ಹಂಡ್ರೆಡ್ ಪರ್ಸೆಂಟ್ ಎಲ್ಲ ರೆಡಿ ಆಗಿ ಕ್ಲೀನ್ ಆಗಿ ನಂಗೆ ಆಗಿದ್ದೆಲ್ಲ ಕಷ್ಟ ಕ್ಲಿಯರ್ ಆಗಿದೆ, ಆಯ್ತಾ? ನನಗೆ ಎಲ್ಲ ನಾನು ಇವತ್ತು ಚೆನ್ನಾಗಿದ್ದೀನಿ, ಆಯ್ತಾ? ಏನು ಕಾಯಿ ಕಟ್ಟಿದ್ದೀನಿ. ಎಲ್ಲರೂ ಭಕ್ತಿಯಿಂದ ಮರ ಸುತ್ತಬೇಕಾದ್ರೆ ಭಕ್ತಿಯಿಂದ ಸುತ್ತಬೇಕು.
ಒಂಬತ್ತನೇ ಸರಿ ನಾವು ಬರ್ತಾ ಇರೋದು. ನಾವು ಅಂದ್ಕೊಂಡಿದ್ದೆಲ್ಲ ಆಗಿದೆ. ಮೂರನೇ ಸರಿ ಕಟ್ಟಿದಾಗಲೇ ಸ್ವಲ್ಪ ಸ್ವಲ್ಪನೇ ಇಂಪ್ರೂವ್ ಆಗ್ತಾ ಬಂತು. ಇನ್ನೂ ಒಂದು ಫೈನಲ್ ಆಗಿ ಒಂದು ಆಗಬೇಕು, ಯಾವಾಗ ಆಗುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ.
ಮೇನ್ ಕೈ ಕೈ ತುಂಬಾ ಸ- ಕೈ ಬ- ತುಂಬಾ ನೋವು ಅಂದ್ರೆ ನೋವು. ಕೈ ಸ್ವಲ್ಪ ಕೂಡ ನನ್ಗೆ ಕೆಳಗಡೆ ಮಾಡಕ್ ಆಗ್ತಾ ಇರ್ಲಿಲ್ಲ. ಯಾವಾಗ ನಾನ್ ದೇವಸ್ಥಾನಕ್ ಬರೋ ಸ್ಟಾರ್ಟ್ ಮಾಡ್ದೆ, ಅಮ್ಮ ಯಾವಾಗ ನನ್ ಕೈ ಸ್ವಲ್ಪ ಚೆನ್ನಾಗ್ ಆಗ್ಲಿ, ಯಾವಾಗ ಬಂದು ಕಾಯಿ ಕಟ್ತಾ ಇರ್ತೀನಿ. ನಾನ್ ಬಿಸ್ನೆಸ್ ಮ್ಯಾನು, ನನ್ಗೆ ಬಿಸ್ನೆಸ್ ಆಗ್ತಿರ್ಲಿಲ್ಲ. ನಾನು ಯಾವಾಗ ಇಲ್ಲಿ ಬರೋದ್ನ ಸ್ಟಾರ್ಟ್ ಮಾಡ್ದೆ, ಕಾಯಿ ಕಟ್ಟೋದ್ ಸ್ಟಾರ್ಟ್ ಮಾಡ್ದೆ, ನಾನು ಎರಡ್ ಮೂರ್ ವಾರಗೆ ನನ್ಗೆಲ್ಲ ಗೊತ್ತಾಗ್ತಿದೆ, ಎಲ್ಲ ಚೆನ್ನಾಗ್ ಆಗ್ತಿದೆ. ಎಲ್ಲ ನಂಬ ಬಿಟ್ಟು ಕಾಯಿ ಕಟ್ಟಬೇಕು, ಅವಾಗ ಬರ್ತಾ ಇರ್ಬೇಕು, ಗ್ಯಾಪ್ ಬಿಡಬಾರ್ದು, ಆದಷ್ಟು ಬೇಗ ಮಾಡ್ಕೊಂಡು ಹೋಗ್ತೀನಿ.
ಮನೆಯಲ್ಲಿ ಗಲಾಟೆ ಆಗ್ತಾ ಇತ್ತು, ಗಲಾಟೆ ಗಲಾಟೆ ಆಗೋದು ಕಮ್ಮಿ ಆಯಿತು.
ಕಂಬಳಿಪುರದ ಶ್ರೀ ಕಾಟೇರಮ್ಮನ ದೇವಸ್ಥಾನಕ್ಕೆ ಅಮಾವಾಸ್ಯೆಯ ಅಂಗವಾಗಿ ಭಕ್ತರ ಪ್ರವಾಹವೇ ಹರಿದು ಬಂದಿದ್ದು ಜನಜಾತ್ರೆಯೇ ನೆರೆದಿತ್ತು. ಇಪ್ಪತ್ತು ವರ್ಷದ ಕೋರಿಕೆ ಒಂದೇ ವಾರಕ್ಕೆ ಸಕ್ಸಸ್ ಆಗಿದ್ದು ನಂಬಿಕೆಯೇ ದೇವರು ಅಂತ ಹುಣಸಮಾರನಹಳ್ಳಿಯ ಲಕ್ಷ್ಮಿ ಅವರು ಪ್ರತಿಕ್ರಿಯಿಸಿದ್ದಾರೆ. ಐದು ವಾರದಿಂದ ಬರುತ್ತಿದ್ದು ಒಳ್ಳೆಯ ಸುದ್ದಿಯ ನಿರೀಕ್ಷೆಯಲ್ಲಿದ್ದೇವೆ. ನಮ್ಮ ಬಂಧುಗಳಿಗೆ ಒಳ್ಳೆಯದಾಗಿದ್ದು ನಾವು ಕೂಡ ದೇವಿ ದರ್ಶನಕ್ಕೆ ಬಂದು ಕಾಯಿ ಕಟ್ಟಿ ನಮಿಸುತ್ತಿದ್ದೇವೆ ಎಂಬುದು ಲತಾ ಅವರ ಅನಿಸಿಕೆಯಾಗಿದೆ. ಐದು ವಾರದಿಂದ ಬರುತ್ತಿದ್ದೇನೆ ಎಂದು ಚನ್ನಮಲ್ಲಪ್ಪ ಹೇಳಿದ್ದಾರೆ. ಯೂಟ್ಯೂಬ್ನಲ್ಲಿ ನೋಡಿ ಬಂದಿದ್ದು ಏನಾದರೂ ಬೇಡಿಕೊಂಡ್ರೆ ಆಗುತ್ತದೆ ಅಂತ ಕೇಳಿ ತಾಯಿಯ ದರ್ಶನಕ್ಕೆ ಆಗಮಿಸಿದ್ದೇನೆ ಎಂದು ತಿಳಿಸಿದ್ದಾರೆ. ತುಮಕೂರಿನ ಶಿರಾದ ಉಮೇಶ್ ರವರು ಮಾತನಾಡಿ, ಕಷ್ಟ ಕಾರ್ಪಣ್ಯಗಳು ಈಡೇರಿದ್ದು ಪ್ರತ್ಯಂಗಿರಾ ದೇವಿ ಮತ್ತು ಕಾಟೇರಮ್ಮನ ಭಕ್ತ ಸಾಗರ ಹರಿದು ಬರ್ತಾ ಇದ್ದು ಈ ಸುದ್ದಿ ಇಡೀ ದೇಶಕ್ಕೆ ಹಬ್ಬಬೇಕು ಎಂದು ಆಶಿಸಿದ್ರು. ಹೊಸಕೋಟೆಯಲ್ಲಿ ತಾಯಿಯ ದರ್ಶನ ಸಿಗ್ತಾ ಇರುವುದು ಕರ್ನಾಟಕದ ಜನರ ಪುಣ್ಯವಾಗಿದ್ದು ನಾವೊಂದುಕೊಂಡಂತೆಲ್ಲ ಆಗಿದೆ. ಭಕ್ತಿಯಿಂದ ಕಾಯಿ ಕಟ್ಟಬೇಕು ಅಂತ ಭಕ್ತಿಯಿಂದ ನುಡಿದಿದ್ದಾರೆ. ಲಕ್ಕಸಂದ್ರದ ಶ್ವೇತಾರವರು ಮಾತನಾಡಿ, ನಾನು ಐದು ವಾರ ಸುಮ್ಮನೆ ಬಂದು ತಾಯಿ ನೋಡಿಕೊಂಡು ಹೋದೆನಾದ್ರೂ ಕಾಯಿ ಕಟ್ಟಲಿಲ್ಲ, ಆದರೂ ಕಷ್ಟ ಕಳೀತು. ಇದೀಗ ಆ ಕೆಲಸ ಮಾಡ್ತಾ ಇದ್ದೇನೆ ಅಂತ ದೇವಿಗೆ ಕೈ ಮುಗಿದಿದ್ದಾರೆ. ಬೆಂಗಳೂರಿನ ಮಾಗಡಿ ರಸ್ತೆಯ ಗೀತಾರವರು ಮಾತನಾಡಿ, ನಾನು ಒಂಬತ್ತನೇ ಸಾರಿ ಬರುತ್ತಿದ್ದು ಮೂರನೇ ಬಾರಿ ಕಾಯಿ ಕಟ್ಟಿದೆ. ಫಲ ನಿಧಾನವಾಗಿ ಸಿಗಲಾರಂಭಿಸಿದ್ದು ತುಂಬಾ ಅಭಿವೃದ್ಧಿ ಆಗಿದೆ. ಇನ್ನು ಎರಡು ಹರಕೆ ಇದ್ದು ಅದಕ್ಕಾಗಿ ಮಡಿಲಕ್ಕಿ ಕೊಡುತ್ತಿದ್ದೇನೆ ಎಂದು ಹೇಳಿದ್ದಾರೆ. ಬೆಂಗಳೂರಿನ ಚಂದ್ರಕಲಾರವರು ಮಾತನಾಡಿ, ಒಳ್ಳೆಯ ದೇವಸ್ಥಾನ ಇದಾಗಿದ್ದು ಒಂಬತ್ತು ವಾರದಿಂದ ಕಾಯಿ ಕಟ್ಟುತ್ತಿದ್ದೇನೆ ಎಂದು ನುಡಿದಿದ್ದಾರೆ. ಬೆಂಗಳೂರಿನ ರೂಪಾರವರು ಮಾತನಾಡಿ, ಆಕ್ಸಿಡೆಂಟ್ ಆಗಿ ಕೈ ಮೇಲೆತ್ತಲು ಆಗ್ತಾ ಇರಲಿಲ್ಲ, ಬಿಸಿನೆಸ್ ಸಹ ಡಲ್ ಆಗಿತ್ತು. ವಾರಕ್ಕೆಲ್ಲ ಕೈ ಸರಿ ಹೋಗಿದ್ದು ವ್ಯಾಪಾರವೂ ಇದೀಗ ಚೆನ್ನಾಗಿ ಆಗ್ತಾ ಇದೆ. ಕ್ಯಾಬ್ ಚಾಲಕ ಗುಲ್ಬರ್ಗದ ರಾಮಯ್ಯ ಮಾತನಾಡಿ, ಕೌಟುಂಬಿಕ ಕಲಹ ನಿಂತು ಮನಸ್ಸಿಗೆ ಶಾಂತಿ ಸಿಕ್ಕಿದೆ ಎಂದು ಹರ್ಷಿಸಿದರು. ಬೆಂಗಳೂರಿನ ಸಾಕಮ್ಮಾರವರು ಮಾತನಾಡಿ, ಮನೆಯ ಎಲ್ಲರಿಗೂ ಒಳ್ಳೆಯದಾಗಲೆಂದು ದೇವಸ್ಥಾನಕ್ಕೆ ಬರುತ್ತಿದ್ದೇನೆ ಎಂದಿದ್ದಾರೆ.
ಮಾಲೂರಿನ ಯುವಕ ಅಜಯ್ ಮಾತನಾಡಿ, ನಾವು ಕುರಿ ಮೇಯಿಸಲು ಬರುತ್ತಿದ್ದಾಗ ಇಲ್ಲಿ ಸಣ್ಣ ದೇವಸ್ಥಾನ ಇದ್ದು ಇದೀಗ ಪವಾಡ ನಡೀತಾ ಇದೆ. ಈಗ ಕೈನಲ್ಲಿ ಕಾಸು ನಿಲ್ಲುತ್ತಿದ್ದು ಮನೆ ಗಲಾಟೆ ಸಹ ನಿಂತಿದೆ. ಆದ್ದರಿಂದ ಅಮಾವಾಸ್ಯೆಯ ದಿನ ಇಡೀ ರಾತ್ರಿ ದೇವಸ್ಥಾನದಲ್ಲಿ ತಾಯಿಯ ದರ್ಶನ ಮಾಡ್ತಾ ಇರ್ತೇನೆ ಅಂತ ಪ್ರತಿಕ್ರಿಯಿಸಿದ್ದಾರೆ.
ಗೊತ್ತಾಯ್ತು ಈ ಜಾಗ
ಇಲ್ಲ, ಕ- ಅದೇ ಯಾರೋ ಹಿಂಗೆ ಹೇಳಿದ್ರು ಅಷ್ಟೇನೆ, ಯೂಟ್ಯೂಬಲ್ಲಿ ಏನು ನೋಡಿರ್ಲಿಲ್ಲ, ಹೇಳಿದ್ರು. ಅವಾಗ ಎರಡು ಸಕ್ಸಸ್ ಆಗಿತ್ತು, ಇದು ಮೂರನೇದು. ಸೊ ಈ ಆ, ಈಗ ಮೂರನೇದಾದ್ಮೇಲೆ ಇವ್ರನ್ನ ಕರ್ಕೊಂಬಂದಿದ್ದೀನಿ, ನನ್ನ ಫ್ರೆಂಡು. ತುಂಬಾ ಇದಿದೆ.
ಎಷ್ಟು ದಿವಸ ಸಕ್ಸಸ್ ಆಯ್ತು ಮೇಡಮ್?
ಮೊದಲನೇದು ಒಂದೇ ವಾರಕ್ಕಾಯ್ತು.
ಸಕ್ಸಸ್ ಆಯ್ತಾ?
ಎರಡನೇದು ಬಂದು ಒಂದ್ ತ್ರೀ ವೀಕ್ ತಗೊಂಡು.
ಎಷ್ಟು ವರ್ಷದಿಂದ ಆಗಿರ್ಲಿಲ್ಲ ಕೆಲಸ?
ಒಂದ್ ಇಪ್ಪತ್ತು ವರ್ಷ.
ಹೌದಾ? ಒಂದೇ ವಾರದಲ್ಲಿ?
ಒಂದೇ ವಾರದಲ್ಲಿ. ಇಪ್ಪತ್ತು ವರ್ಷ ಆಗಿರ್ಲಿಲ್ಲ, ಒಂದೇ ವಾರದಲ್ಲಿ ಆಯ್ತು. ಎರಡು.
ಏನ್ ಹೇಳ್ತೀರಾ ಬೇರೆ ಬಕ್ ಬರೋ ಭಕ್ತಾದಿಗಳಿಗೆ ದೇವಸ್ಥಾನದ ಬಗ್ಗೆ?
ಅಲ್ಲ, ನಂಬಿಕೆ ಇಟ್ಟು ಬರ್ಬೇಕಷ್ಟೇ. ಸುಮ್ನೆ ಕಾಟಾಚಾರಕ್ಕೆ ಬಂದು ಕಟ್ಟಿದ್ರೆ ಏನೂ ಆಗಲ್ಲ. ನಂಬಿಕೆ ಇಟ್ಟು ಬರ್ಬೇಕು. ನಂಬಿಕೆನೇ ದೇವ್ರಲ್ವಾ? ನಂಬಿಕೆ ಇಟ್ಟು ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಆಗ್ದಲೇ ಇರೋ ಕೆಲಸ ಕೂಡ ಆಗುತ್ತೆ. ಸೊ ಇವ್ರು.
ಮನಲ್ಲಿ ಐದು ವಾರದಿಂದ ಬರ್ತಾ ಇದ್ದೀರಿ. ನಮಗೂ ಒಳ್ಳೇದಾಗುತ್ತೆ ಅಂತ ಒಂದು ನಂಬಿಕೆಯಿಂದ ಬರ್ತಾ ಇದ್ದೀರಿ. ತಾಯಿ ನಂಬಿ ಬರ್ತಾ ಇದ್ದೀರಿ.
ಅದೇ ನಮ್ಮ ರಿಲೇಟಿವ್ಸ್ ಅವ್ರು ಬರ್ತಾ ಇದ್ರು, ಅವ್ರಿಗೆಲ್ಲ ಒಳ್ಳೇದಾಗಿದೆ ದೇವಸ್ಥಾನಕ್ಕೆ ಬಂದಾಗ್ಲಿಂದ, ಹರಕೆ ಕಟ್ಟಿದಾಗ್ಲಿಂದ. ಸೊ ಅದರಿಂದ ಅದು ತಿಳಿದು ಅದ್ರ ಬೇಸ್ ಮೇಲೆ ನಾವು ಬರ್ತಾ ಇದೀವಿ ಇವಾಗ.
ನೀವು ಇದು ಫಸ್ಟ್ ಟೈಮ್ ಬರ್ತಾ ಇದ್ದೀರಾ?
ಹಾಂ, ಫಸ್ಟ್ ಟೈಮ್ ಬರ್ತಾ ಇರೋದು.
ಹರಕೆ ಕಟ್ಕೊಂಡಿದ್ದೀರಾ? ಏನನ್ನ ಹರಕೆ ಇಟ್ಕೊಂಡಿದ್ದೀರಾ?
ಹಾಂ ಸರ್, ಇವಾಗ ಏನಿಲ್ಲ ಸದ್ಯಕ್ಕೆ, ನೋಡ್ಕೊಂಡು ದೇವಸ್ಥಾನ ನೋಡ್ಕೊಂಡು ಹೋಗೋಣ ಅಂತ ಬರ್ತಾ ಇರೋದು ಇವಾಗ.
ತುಂಬಾ ಅಭಿನಂದನೆಗಳು. ಈ
ಸರಿ ಸರ್, ನಿಮ್ಮ ಹೆಸರು ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿ ಸರ್.
ನಮ್ಮ ಹೆಸರು ಉಮೇಶ್ ಅಂತ. ನಾವು ತುಮಕೂರು ಜಿಲ್ಲೆ ಸಿರಾ ತಾಲೂಕು ಪಕ್ಕ ಒಂದು ಗ್ರಾಮದಿಂದ ಬಂದಿದ್ದೀವಿ ನಾವು. ಇದು ಬಂದು ನಾವು ಮೂರನೇ ಬಾರಿ ಬರ್ತಾ ಇದ್ದೀವಿ ಇಲ್ಲಿಗೆ, ಆಯ್ತಾ? ಮೂರನೇ ಬಾರಿ ಬರ್ತಾ ಇದೀವಿ. ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ಈಡೇರಿದ್ದಾವೆ. ನಾನು ಬಂದು ನಾನು ನಮ್ಮ ಸ್ನೇಹಿತರಿಗೂ ಹೇಳಿದ್ದೀನಿ, ನಮ್ಮ ಮಿಕ್ಕಿದ ನಮ್ಮ ಸ್ನೇಹಿತರಿಗೆ ಮತ್ತೆ ಈಗ ಅಕ್ಕಪಕ್ಕದವ್ರಿಗೆ ಎಲ್ಲ ಹೇಳಿದ್ದೀನಿ. ಎಲ್ಲರೂ ಬಂದರೆ ಎಲ್ಲರಿಗೂ ಒಳ್ಳೇದಾಗಿದೆ, ಆಯ್ತಾ? ನನಗೂ ಸಹ ಒಳ್ಳೇದಾಗಿದೆ. ಈ ಪ್ರತ್ಯಂಗಿರಿ ಈ ಕ್ಷೇತ್ರದ ಈ ಇಂಥ ಕಾಟೇರಮ್ಮ ಇರೋಂಥ ಕ್ಷೇತ್ರದಲ್ಲಿ ಇಷ್ಟು ಭಕ್ತ ಸಾಗರ ಹರಿದು ಬರ್ತಾ ಇದೆ ಅಂದ್ರೆ ನಿಮ್ಮಿಂದಲೂ ಒಂದು ಸಹಾಯ ಬೇಕು, ನೀವನ್ನು ಪಚರಿಸಬೇಕು, ಆಯ್ತಾ?
ಇಲ್ಲ ನಿಮ್ಮಂತ
ಇದು ಕರ್ನಾಟಕದಾದ್ಯಂತ ಇವಾಗ ಯಶಸ್ವಿಯಾಗಿದೆ. ನೆಕ್ಸ್ಟ್ ಇಂಡಿಯಾದವರೆಗೂ ಇದು ಮುಟ್ಟಬೇಕು ಹೋಗಿ, ಆಯ್ತಾ?
ನಿಮ್ದು ಇಲ್ಲಿ ಹೆಂಗೆ ಗೊತ್ತಾಯ್ತು ಸರ್ ದೇವಸ್ಥಾನ?
ನಮ್ ನಾನು ಯೂಟ್ಯೂಬಲ್ಲಿ ನಿಮ್ಮ ಚಾನಲ್ ಮುಖಾಂತರ ನೋಡಿ ನಾನು ಇಲ್ಲಿ ಬಂದಿದ್ದು ನಾನು, ಆಯ್ತಾ? ಇನ್ನೂರ ಐವತ್ತೆರಡು ಅಡಿ ಪ್ರತ್ಯಂಗಿರಿ ತಾಯಿ ಸ್ಟ್ಯಾಚು ಇವಾಗ ಪ್ರಾರಂಭ ಆಗಿದೆ. ಭಕ್ತಾದಿಗಳು ಎಲ್ಲರೂ ಸಹಕಾರ ಸಹಕರಿಸಬೇಕು, ಎಲ್ಲರೂ ಭಾಗಿಯಾಗಬೇಕು. ಇಂಥ ಹೊಸಕೋಟೆ ಅಂತ ಒಂದು ಕ್ಷೇತ್ರದಲ್ಲಿ, ಆಯ್ತಾ, ನಮ್ಮ ಇವರು ಮತ್ತೆ ಬಚ್ಚೇಗೌಡರು ಅಂತ ಕ್ಷೇತ್ರದಲ್ಲಿ ಆಗ್ಬೋದು, ಎಂ ಟಿ ಬಿ ನಾಗರಾಜಣ್ಣವ್ರು ಬಂದಿದ್ದಾರೆ ಇಲ್ಲಿಗೆ, ಪ್ರದೀಪ್ ಈಶ್ವರ್ ಸರ್ ಬಂದಿದ್ದಾರೆ, ಮತ್ತೆ ಬಚ್ಚೇಗೌಡರೆಲ್ಲ ಬಂದಿದ್ದಾರೆ ಇಲ್ಲಿ. ಇಂಥ ಒಂದು ಕ್ಷೇತ್ರದಲ್ಲಿ ಇಂಥ ತಾಯಿ ನೆಲೆಸಿದಾಳೆ ಅಂದ್ರೆ ನಾವು ಇವತ್ತು ಕರ್ನಾಟಕ ಜನ ಪುಣ್ಯ ಮಾಡಿದ್ದೀವಿ, ಆಯ್ತಾ? ಇದು ಮುಂದಿನ ದಿನದಲ್ಲಿ ಕರ್ನಾಟಕ ಬಿಟ್ಟು ಇಂಡಿಯಾದ್ಯಂತ ಪಚರಿಸುತ್ತೆ ಎಂಬುದು ನಮ್ಗೆ ಒಂದು ಆಸೆ ಇದೆ. ಇದು ಆಚೆ ಹೋಗುತ್ತೆ, ಇನ್ನ ಕರ್ನಾಟಕ ಬಿಟ್ಟು ಇನ್ನ ಆಚೆ ಅಂತ ಔಟ್ ಆಫ್ ಕಂಟ್ರಿಯಿಂದ ಬರೋಂಥ ಸಾಧ್ಯತೆಗಳು ಖಂಡಿತ ಇದೆ. ಮುಂದೆ ಬಂದೇ ಬರ್ತಾರೆ, ಇದು ಯಶಸ್ವಿ ಆದೇ ಆಗುತ್ತೆ.
ನೀವು ಎಷ್ಟನೇ ಸಲ ಬರ್ತಾ ಇದ್ದೀರಾ?
ನಾನಿದು ಮೂರನೇ ಸರಿ ಬರ್ತಾ ಇದ್ದೀನಿ ಅಲ್ಲೇ.
ನೀವು ಅನ್ಕೊಂಡಿದ್ದೆಲ್ಲ ನೆರವೇರಿದ್ಯಾ?
ನಾವು ಅನ್ಕೊಂಡಿದ್ದು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ರೆಡಿ ಆಗಿದೆ, ಕ್ಲೀನಾಗಿ ನಂಗೆ ಆಗಿದ್ದೆಲ್ಲ ಕಷ್ಟ ಕ್ಲಿಯರ್ ಆಗಿದೆ, ಆಯ್ತಾ? ನನಗೆ ಎಲ್ಲ ನಾನು ಇವಾಗ ಚೆನ್ನಾಗಿದ್ದೀನಿ, ಆಯ್ತಾ? ಏನು ತೊಂದರೆ ಇಲ್ಲ. ನಾನು ಮತ್ತೆ ಬಂದು ಮೂರು ಸರಿ ಕಾಯಿ ಕಟ್ಟಿದ್ದೀನಿ. ಎಲ್ಲರೂ ಭಕ್ತಿಯಿಂದನ ಮರ ಸುತ್ತಬೇಕಾದ್ರೆ ಭಕ್ತಿಯಿಂದ ಸುತ್ತಬೇಕು.
ಓಕೆ.
ಫೋನಲ್ಲಿ.
ನನ್ನ ಹೆಸರು ಶ್ವೇತಾ ಅಂತ. ನಾನು ತುಂಬ ಒಂದ್ ಐದು ವರ್ಷ ಹಿಂದೆ ದೇವಸ್ಥಾನ ಇದೆ ಅಂತ ನನ್ನ ಫ್ರೆಂಡ್ ಒಬ್ರು ಹೇಳಿದ್ರು. ಅವಾಗ ನಾವು ಬಂದಿಲ್ಲ. ಆಮೇಲೆ ಯೂಟ್ಯೂಬಲ್ಲಿ ದಿನಾ ನೋಡ್ತಾ ಇದ್ದೆ, ಏನೋ ಮಹಿಮೆ, ಇಲ್ಲಿ ಬರೋಣ ಬರೋಣ ಅಂತ ಮನ್ಸು ಒಪ್ಕೊಂಡು ಆಮೇಲೆ ಬಂದೆ. ಬಂದು ಒಂದ್ ಐದು ವಾರ ನಾನು ಕಾಯೇ ಕಟ್ಟಿಲ್ಲ. ಇವತ್ತು ತಗೊಂತಾ ಇದ್ದೀನಿ. ನನ್ಗೆ ನಂಗೆ ತುಂಬಾ ಒಳ್ಳೇದಾಗಿದೆ ಅಂತ ಇವತ್ತು ಕಾಯಿ ತಗೊಂಡು ಕಟ್ಟೋದಕ್ಕೆ ಹೋಗ್ತಾ ಇದ್ದೀನಿ.
ಯಾವ ಊರಿಂದ ಬಂದಿದ್ದೀರಾ ಮೇಡಮ್?
ನಾವು ಲಕ್ಷಂದ್ರದಿಂದ, ಬೆಂಗಳೂರು ನಿಮ್ಹಾನ್ಸ್ ಹಾಸ್ಪಿಟಲ್ ಇದೆ ಅಲ್ವಾ, ಅಲ್ಲಿಂದ ಬಂದಿರೋದು. ಆದ್ರೆ ತುಂಬಾ ಒಳ್ಳೇದಾಗಿದೆ. ಎಲ್ಲರೂ ಬನ್ನಿ, ಎಲ್ಲರೂ ಬಂದು ನಿಮ್ ಕಷ್ಟನ ಇಲ್ಲೇ ಪರಿಹಾರ ಮಾಡ್ಕೊಂಡು ಹೋಗಿ. ಅಲ್ಲಿರೋ ಕಷ್ಟನೆಲ್ಲ ತಗೊಂಬಂದು ಇಲ್ಲಿ ಬಿಟ್ಬಿಟ್ಟು ಹೋದ್ರೆ ಅಮ್ಮ ಪರಿಹಾರ ಮಾಡ್ತಾರೆ.
ಓಕೆ.
Thank you.
ಬರ್ತಾ ಇದೀವಿ, ಮಾಗಡಿ ರೋಡಿಂದ ಬರ್ತಾ ಇದೀವಿ, ಬೆಂಗಳೂರಿಂದ.
ಹಾ,
ಇದು ಒಂಬತ್ತನೇ ಸರಿ ನಾವು ಬರ್ತಾ ಇರೋದು. ನಾವು ಅನ್ಕೊಂಡಿದ್ದೆಲ್ಲ ಆಗಿದೆ, ಇನ್ನೊಂದು ಆಗ್ಬೇಕಾಗಿದೆ.
ಎಷ್ಟು ಸಲ ಆಯ್ತು ಮೇಡಮ್ ಪರಿಹಾರ?
ಪರಿಹಾರ ಅಂದರೆ ನಾನು ಮೂರನೇ ಸರಿ ಕಟ್ಟಾಗಲೇ ಸ್ವಲ್ಪ ಸ್ವಲ್ಪನೇ ಇಂಪ್ರೂವ್ ಆಗ್ತಾ ಬಂತು. ನಾನೇನು ಅನ್ಕೊಂಡಿದ್ದೀನಿ ಅದೆಲ್ಲ ಚೆನ್ನಾಗಿ ಆಗ್ತಾ ಬಂದಿದೆ. ಯಾಕೆ ಅಂದರೆ ಅವಾಗಿಂದನೂ ತುಂಬ ಕಷ್ಟ ಪಟ್ಕೊಂಡೇ ಬಂದಿದ್ದೀವಿ. ನಾನು ಏನೇನು ಅನ್ಕೊಂಡಿದ್ದೀನಿ ಎಲ್ಲ ಅಂದರೆ ಇವಾಗ ನಾನು ಇದು ಒಂಬತ್ತನೇ ಸರಿ ಬರ್ತಾ ಇರೋದ್ರಿಂದ ತುಂಬ ಇಂಪ್ರೂವ್ಮೆಂಟ್ ಆಗಿದೆ, ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಇನ್ನೂ ಒಂದು ಎರಡು ಆಗಬೇಕಾಗಿದೆ, ಅದಕ್ಕೆ ಬರ್ತಾ ಇದ್ದೀನಿ, ಇನ್ನೂ ಬರ್ತಾ ಇರ್ತೀನಿ. ಇದು ಲಾಸ್ಟು ಕಾಯಿ ಕಟ್ತಾ ಇರೋದು. ಆಮೇಲೆ ಇನ್ನೂ ಒಂದು ಮಡ್ಲಕ್ಕಿ ಕೊಡಬೇಕು ಅಂದ್ಕೊಂಡಿದ್ದೀನಿ, ಅದೆಲ್ಲ ಮಾಡಿಬಿಟ್ಟು ಆಮೇಲೆ ನೋಡಬೇಕು.
ನಿಮ್ಗೆ ಹೆಂಗ್ ಗೊತ್ತಾಯ್ತು ಮೇಡಮ್ ದೇವಸ್ಥಾನ?
ನಾನು ಈಗ ಯೂಟ್ಯೂಬ್ ನೋಡಿ ಮತ್ತು ಇನ್ಸ್ಟಾಗ್ರಾಮ್ ನೋಡಿ ಇದೆಲ್ಲ ನೋಡಿನೇ ಬಂದಿದ್ದು. ಮತ್ತು ಇವ್ರಿದ್ದಾರೆ, ಇವರು ನಮ್ಮ ಸಿಸ್ಟರ್ ಅಂತ ಹೇಳಿ ಇವ್ರು ಹೇಳಿದ ಮೇಲೇ ನಾನು ನೋಡಿದ್ದು.
ಹೊಸ ಭಕ್
ಯೂಟ್ಯೂಬಲ್ಲಿ ನೋಡಿ ಎಲ್ಲ ಸರ್ಚ್ ಮಾಡಿ ನೋಡಿದೆ, ಈ ಪರವಾಗಿಲ್ಲ ಹೋಗ್ಬೋದು ಅಂತ ನನ್ಗನ್ನಿಸ್ತು. ಹಂಗೆ ಅಂದ್ಕೊಂಡು ನಾನು ಬಂದೆ. ಬಂದು ಒಂದು ಎರಡು ವಾರ ಮೂರು ವಾರದಲ್ಲೇ ನನಗೆ ಸುಮಾರು ಕೆಲಸಗಳಾಯಿತು. ಇನ್ನೂ ಒಂದು ಫೈನಲ್ ಆಗಿ ಒಂದು ಆಗಬೇಕು, ಯಾವಾಗ ಆಗುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಇದು ಲಾಸ್ಟ್ನೇದು ಕಟ್ಬಿಟ್ರೆ ಆಯಿತು, ಒಂಬತ್ತನೇದು ಮಡ್ಲಕ್ಕಿ.
ಹೆಸರು?
ತಾಯಿ ತುಂಬಾ ಒಳ್ಳೆಯವರು. ತುಂಬಾ ಸರಿ ಬಂದೆ. ಫಸ್ಟ್ ನನ್ನ ಕೈ ಆಕ್ಸಿಡೆಂಟ್ ಆಗಿತ್ತು. ನನ್ನ ಕೈ ಕೈ ತುಂಬಾ ಸ- ಕೈ ಬ- ತುಂಬಾ ನೋವು ಅಂದ್ರೆ ನೋವು. ಕೈ ಸ್ವಲ್ಪ ಕೂಡ ನನಗೆ ಕೆಳಗಡೆ ಮಾಡಕ್ ಆಗ್ತಾ ಇರ್ಲಿಲ್ಲ. ಯಾವಾಗ ನಾನು ದೇವಸ್ಥಾನಕ್ಕೆ ಬರೋ ಸ್ಟಾರ್ಟ್ ಮಾಡಿದೆ, ಅಮ್ಮ ಯಾವಾಗ ನನ್ನ ಕೈ ಸ್ವಲ್ಪ ಚೆನ್ನಾಗಾಗ್ಲಿ, ಯಾವಾಗ ಬಂದು ಕಾಯಿ ಕಟ್ತಾ ಇರ್ತೀನಿ. ನಾನು ಬಿಸ್ನೆಸ್ ಮ್ಯಾನು, ನನಗೆ ಬಿಸ್ನೆಸ್ ಆಗ್ತಿರ್ಲಿಲ್ಲ. ನಾನು ಯಾವಾಗ ಇಲ್ಲಿ ಬರೋದನ್ನ ಸ್ಟಾರ್ಟ್ ಮಾಡಿದೆ, ಕಾಯಿ ಕಟ್ಟೋದು ಸ್ಟಾರ್ಟ್ ಮಾಡಿದೆ, ನಾನು ಎರಡು ಮೂರು ವಾರಗೆ ನನಗೆಲ್ಲ ಗೊತ್ತಾಗ್ತಿದೆ, ಎಲ್ಲ ಚೆನ್ನಾಗ್ ಆಗ್ತಿದೆ. ಎಲ್ಲರಿಗೂ ಅದೇ ಕೇಳ್ಕೊಳ್ಳೋದು, ಎಲ್ಲ ಬನ್ನಿ ತಾಯಿ ಹತ್ರ ಕೇಳ್ಕೊಳ್ಳಿ, ಕಾಯಿ ಕಟ್ಟಿ ಅಂತ ಇದೆ ಕೇಳ.
ನಿಮ್ಗೆ ಹೆಂಗ್ ಗೊತ್ತಾಯ್ತು ಮೇಡಮ್ ಈ ಜಾಗ?
ನನಗೆ ಯೂಟ್ಯೂಬಿಂದ ಗೊತ್ತಾಯ್ತು. ಹಾಗೆ ಒಬ್ರು ಕರ್ಕೊಂಡ್ ಬಂದ್ರು ಇಲ್ಲಿ. ಫಸ್ಟ್ ಟೈಮ್ ಬಂದ ತಕ್ಷಣ ಕೈ ಸ್ಟಾರ್ಟ್ ಮಾಡಿದೆ. ಸೆಂಟ್ರಲ್ ಸ್ವಲ್ಪ ಆಕ್ಸಿಡೆಂಟ್ ಆಗಿ ನಾನು ಸ್ಟಾಪ್ ಮಾಡಿದೆ. ಮತ್ತೆ ಸ್ವಲ್ಪ ಕೈ ಸರಿ ಆದ್ಮೇಲೆ ಸ್ಟಾರ್ಟ್ ಮಾಡಿದ್ಮೇಲೆ ಇವಾಗ ಕೈ ನಂದು ಪೂರ್ತಿ.
ಎಷ್ಟು ವಾರದಲ್ಲಿ ನಿಮ್ಗೆ ಇದಾಯ್ತು?
ನನ್ಗೆ ಸೆಕೆಂಡ್ ವಾರಲ್ಲೇನೆ ಎಲ್ಲ ಹಾ ಎಲ್ಲ ಚೆನ್ನಾಗ್ ಆಗೋಗ್ತಿದೆ.
ಹೌದು, ಮತ್ತೆ ನೀವು ಇನ್ನ
ಇವಾಗ ನಂದು ಲಾಸ್ಟು ಲಾಸ್ಟ್ ಇವತ್ತಾಯ್ತು, ನನ್ನ ಅಮಾವಾಸ್ಯೆಗೆ ಲಾಸ್ಟ್ ಆಗ್ತಿದೆ. ಮುಂದೆ ಎಲ್ಲರೂ ಕೇಳ್ಕೊಂತೀನಿ, ಎಲ್ಲ ಬರ್ತಾ ಇರ್ಬೇಕು, ಒಳ್ಳೇದಾಗ್ತಿದೆ.
ನಿಮ್ಮಂತ ಭಕ್ತಾದಿ
ಅವ್ರಿಗೆ ಬರ್ಬೇಕು, ಇಲ್ಲಿ ನಂಬಬೇಕು, ನಂಬಬಿಟ್ಟು ಕಾಯಿ ಕಟ್ಟಬೇಕು, ಅವಾಗ ಬರ್ತಾ ಇರ್ಬೇಕು, ಗ್ಯಾಪ್ ಬಿಡಬಾರ್ದು, ಆದಷ್ಟು ಬೇಗ ಮಾಡ್ಕೊಂಡು ಫ್ರೀ ಮಾಡ್ಕೋಬೇಕಷ್ಟೆ.
ನಿಮ್ಮ ಹೆಸರು ನೀವು ಒಂದ್ ಎರಡು ಮಾತು.
ನಮ್
ದೇವಿ ರೂಪ ಚೆನ್ನಾಗಿದೆ. ದೇವಿ ನಾವು ಯಾವಾಗ ಹೆಂಗೆ ಬರ್ತಾ ಇದೀವಿ ಹಾಗೆ ನಮ್ಮ ಮನೆಯಲ್ಲಿ ಗಲಾಟೆ ಆಗ್ತಾಯಿತ್ತು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ,
ಗಲಾಟೆ ಗಲಾಟೆ ಆಗೋದು ಕಮ್ಮಿ ಆಯಿತು. ನಾವೆಲ್ಲ ಚೆನ್ನ ಚೆನ್ನಾಗಿ ಇದ್ದೀವಿ ಅಂತೇಳಿ ಇವಾಗ ಹೇಳ್ಕೊಳಕ್ಕೆ ನಾನು ಇಷ್ಟಪಡ್ತೀನಿ.
ಕ್ಯಾಮ್ರಾ ನೋಡಿ ಸರ್, ಕ್ಯಾಮ್ರಾ ನೋಡಿ. ನಿಮ್ದು ಯಾವ ಸರ್?
ನಮ್ಮದು ಗುಲ್ಬರ್ಗ.
ಗುಲ್ಬರ್ಗ ಇಂದ.
ನಾವಿರೋದು ಬೆಂಗಳೂರಲ್ಲಿ.
ಹೌದು, ಬೆಂಗಳೂರಲ್ಲಿ ನಾವು ಸುಮಾರು ಇಪ್ಪತ್ತೈದು ವರ್ಷದಿಂದ ಬೆಂಗಳೂರಲ್ಲಿ ಇದ್ದೀವಿ.
ಏನ್ ಕೆಲಸ ಯಾವ ಊರಿಂದ ಬರ್ತಾ ಇದ್ದೀರಾ?
ಓ ಅಮ್ಮ ಶಕ್ತಿ ಪೀಠ. ನಮ್ಮಿಲ್ಲೇ ಕುರುಬ್ರಲ್ಲಿ, ಇಲ್ಲೇ ಪಕ್ಕದಲ್ಲೇ. ನಾವು ಸುಮಾರು ವರ್ಷಗಳಿಂದ ಇಲ್ಲಿ ಬರ್ತಾಯಿದ್ದೀರಿ. ನಾವು ಈ ಕ್ಷೇತ್ರಕ್ಕೆ ಬರೋವಾಗ ಫಸ್ಟ್ ಇಲ್ಲಿ ದಾರಿ ಇರಲಿಲ್ಲ. ತೋಪ್ಗಳಾಗ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾಯಿದ್ರಿ. ಆವಾಗ ಜೋಡಿ ಆಲದ ಮರದ ಹತ್ರ ಬಂದು ಆಶೀರ್ವಾದ ಮಾಡ್ಕೊಂಡು ಹೋಗ್ತಾಯಿದ್ರಿ. ಮುನೇಶ್ವರ ಕಾಟಾರಮ್ಮ ದೇವಸ್ಥಾನ ಹತ್ರ ಬಂದು ಆಶೀರ್ವಾದ ಮಾಡ್ಕೊಂಡು ಹೋಗ್ತಾಯಿದ್ವಿ. ಆಮೇಲೆ ನಾವು ಕಾಯಿ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದೆ. ಕಾಯಿ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದಾಗ ಒಂಬತ್ತು ವಾರದಿಂದ ನನಗೆ ಫಸ್ಟ್ನೇ ವಾರದಲ್ಲೇ ನನಗೆ ಪ್ರತಿಫಲ ಸಿಕ್ಬಿಡ್ತು.
ನೀವು ಲೋಕಲ್ ಅಲ್ಲಿ ಇರೋದ್ರಿಂದ ಆ, ಈ ಕ್ಷೇತ್ರ ನಿಮ್ಗೆ ಯಾವಾಗಿಂದ ಹೈಲೈಟ್ ಆಯ್ತು?
ಹೌದು, ಲೋಕಲಲ್ಲೇ ಇರೋದು ನಾವು. ಈ ಕ್ಷೇತ್ರ ಒಂದು ಇವಾಗ ಒಂದು ಎರಡು ವರ್ಷದಿಂದ ಹೈಲೈಟ್ ಆಯಿತು. ಅದಕ್ಕಿಂತ ಮುಂಚೆ ಅಷ್ಟೊಂದು ಇರಲಿಲ್ಲ. ಜನ ಬರೋರು ಹೋಗೋರು ಹೋಗ್ತಾಯಿದ್ರು ಅಷ್ಟೇ. ಅಷ್ಟೊಂದು ಆಮೇಲೆ ಬರ್ತಾ ಬರ್ತಾ ಒಬ್ರಿಗೊಬ್ರು ಇವಾಗ ಸುಮಾರಾಗಿ ನಾನೇ ಒಂದು ಒಂದು ಸಾವಿರ ಎರಡು ಸಾವಿರ ಜನಗಳಿಗೂ ನಾನೇ ಹೇಳಿದ್ದೀನಿ, ಇಂಥ ಒಂದು ಕ್ಷೇತ್ರ ಇದೆ, ಇಂಥ ಪುಣ್ಯಕ್ಷೇತ್ರ ಇದೆ, ಆ ಕ್ಷೇತ್ರಕ್ಕೆ ಹೋಗಿ ಒಳ್ಳೆಯದಾಗುತ್ತೆ. ಯಾಕಂದರೆ ಆ ಕ್ಷೇತ್ರದಲ್ಲಿ ಸತ್ತು ಸಾಯುವಂಥ ಪರಿಸ್ಥಿತಿಯಲ್ಲಿ ಬಂದು ಅವರು ಬದುಕಿ ಬಂದ ಅಮ್ಮನ
ಮೂಲ ವಿಗ್ರಹ ಹೆಂಗೆ ಉತ್ಪತ್ತಿ ಆಯ್ತು ಅಂತ ನಿಮ್ಗೆ ಏನಾದ್ರು ಗೊತ್ತಿದ್ಯಾ? ಪುರಾತನ, ಯಾಕಂದ್ರೆ ಪಕ್ಕದ ಊರವರೆಲ್ಲ ನೀವು.
ಅಷ್ಟೊಂದು ಪುರಂತಕ್ಕೆ ಅಷ್ಟೊಂದು ನಮ್ಗೆ ಗೊತ್ತಿರಲಿಲ್ಲ. ಹೌದು, ಪಕ್ಕದೂರು. ಅದೇ ನಾವು ಅಷ್ಟೊಂದು ಅವಾಗ ಬ ಬಂದಿರಲಿಲ್ಲ. ಮೊದಲು ಬರ್ತಾಯಿದ್ವಿ ಈ ಕಡೆ. ನಾವು ಕುರಿಗಳು ಮೇಯ್ಸಕ್ಕೆ ಬರ್ತಾಯಿದ್ವಿ, ಕುರಿಗಳು ಎಮ್ಮೆಗಳು ಮೇಯ್ಸಕ್ಕೆ ಬರ್ತಾಯಿದ್ವಿ, ಸೌದೆಗಳು ಬರ್ತಾಯಿದ್ವಿ. ಆವಾಗ ಗರ್ಭಗುಡಿ ಇರೋದು ಗೊತ್ತಾಯಿತು. ಆವಾಗ ನಾವು ತೋಪೆಗೆ ಬಂದು ನಾವು ದರ್ಶನ ಮಾಡ್ಕೊಂಡು ಹೋಗ್ತಾಯಿದ್ವಿ, ದರ್ಶನ ಮಾಡ್ಕೊಂಡು ಹೋಗ್ತಾಯಿದ್ವಿ. ಆಮೇಲೆ ತಿರ್ಗಾ ಈ ಅಮ್ಮನ ವಿಗ್ರಹ ಪ್ರತಿಷ್ಠಾಪನೆ ಆದಮೇಲೆ ಆವಾಗ ಜನಗಳಿಗೆ ಗೊತ್ತಾಯಿತು ಇಲ್ಲೊಂದು ದೇವಸ್ಥಾನ.